ಮಾರ್ಕ್ ಮ್ಯಾಕ್ಸ್ ಸಿನಿಮಾದ ನಂತರ ಕಿಚ್ಚ ಸುದೀಪ್ ಮತ್ತು ಕಾರ್ತಿಕೇಯ ಅವರು ಒಟ್ಟಿಗೆ ಮಾಡ್ತಾ ಇರೋ ಒಂದು ಸೂಪರ್ ಹಿಟ್ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮ್ಯಾಕ್ಸ್ ಸಿನಿಮಾ ಸಕ್ಸಸ್ ಆದಮೇಲೆ ಮಾರ್ಕ್ ಸಿನಿಮಾನ ಕೈಗೆತ್ಕೊಂಡು ಅದನ್ನು ಕಂಪ್ಲೀಟ್ ಕೂಡ ಮಾಡಿ ಇದೇ ಡಿಸೆಂಬರ್ 25ಕ್ಕೆ ರಿಲೀಸ್ ಮಾಡಲು ಸಜ್ಜಾಗಿದ್ದಾರೆ. ಈ ಸಿನಿಮಾದ ಟ್ರೈಲರ್ ಈಗಾಗಲೇ ರಿಲೀಸ್ ಆಗಿದೆ. ನಾವು ಟ್ರೈಲರ್ ನೋಡ್ಕೊ ಬಂದ್ವಿ. ಬನ್ನಿ, ಟ್ರೈಲರ್ ಹೇಗಿದೆ ಅಂತ ನಾವು ನಿಮ್ಗೆ ಹೇಳ್ತೀವಿ. ಇದು ಟ್ರೈಲರ್ ವಿಮರ್ಶೆ ನಾವು ಕಂಡಂತೆ. ಮಾರ್ಕ್ ಈ ವರ್ಷದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮ್ಯಾಕ್ಸ್ ಸಿನಿಮಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಬಿಗ್ಗೆಸ್ಟ್ ಸಕ್ಸಸ್ ಆಗಿತ್ತು. ಒಂದು ದಿನದ ಒಂದು ರಾತ್ರಿಯ ಕತೆ ಅಂತಲೇ ಹೇಳ್ಬೋದು. ನಮಗೆಲ್ಲ ತುಂಬ ಇಂಪ್ರೆಸ್ ಮಾಡಿತ್ತು ಇವರ ಸ್ಕ್ರೀನ್ ಪ್ಲೇ. ಈ ತಂಡ ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿತ್ತು ಅಂದರೆ, ನಮಗೆ ಆ ಸೀಕ್ವೆನ್ಸ್ ಎಲ್ಲೂ ಕೂಡ ಬೋರ್ ಆಗದೆ ಫಾಸ್ಟ್ ಫಾರ್ವರ್ಡ್ ಆಗಿ ಒಂದು ಕಥೆನ ಎಳೆಯನ್ನು ಎತ್ಕೊಂಡು ಹೋಗ್ತಿರೋ ಸಿನಿಮಾ ಅಂತ ಅನಿಸ್ತು. ತುಂಬ ಎಂಗೇಜಿಂಗ್ ಆಗಿ, ತುಂಬ ಲಾಜಿಕಲ್ ಆಗಿ ಸಿನಿಮಾನ ಪ್ಲ್ಯಾನ್ ಮಾಡಿಕೊಂಡು ತೆಗ್ದಿದ್ದಾರೆ. ದಿಲ್ಲಿ ಸಿನಿಮಾದ ರೆಫರೆನ್ಸ್ ಇದರಲ್ಲಿ ಕಾಣಿಸಿದ್ರು ಕೂಡ ಕತೆ ಮತ್ತು ಇದರ ಟೇಕ್ ಓವರ್ ತುಂಬ ವಿಭಿನ್ನವಾಗಿತ್ತು ಮತ್ತು ತುಂಬ ಎನ್ಕ್ಯಾಚ್ಮೆಂಟ್ ಆಗಿತ್ತು. ಮಾರ್ಕ್ ಸಿನಿಮಾನ ಕೈಗೆತ್ಕೊಂಡಿದ್ರು. ಈ ಟ್ರೈಲರ್ ನಮ್ಮನ್ನು ನೋಡಿದಾಗ ಇದು ಕೂಡ ಅದೇ ರೀತಿಯ ಸಿನಿಮಾ ಅಂತ ಅನಿಸುತ್ತೆ. ಕೆಲವೊಂದು ಡೈಲಾಗ್ಗಳು ನಮಗೆ ಅದಕ್ಕೆ ಪುಷ್ಟಿಯನ್ನು ನೀಡುತ್ತೆ. ನಿನಗೆ ಕೇವಲ 18 ಗಂಟೆಗಳ ಅವಕಾಶ ಇದೆ ಅಂತ ಹೇಳೋ ಮಾತು ನಮಗೆ ಕೇಳಿಸುತ್ತೆ. ಅಂದರೆ ಇದು ಕೂಡ ಒಂದು 18 ಗಂಟೆ ಒಳಗಡೆ ನಡೆಯುವ ಒಂದು ಸಸ್ಪೆನ್ಸ್ ಅನ್ಸಿದ್ರು ತಪ್ಪಾಗಲ್ಲ. ಯಾಕಂದರೆ ಈ ಟ್ರೈಲರಲ್ಲಿ ಸುದೀಪ್ ಅವರು ತುಂಬ ಸೀನ್ಗಳಲ್ಲಿ ಒಂದೇ ಜಾಕೆಟನ್ನು ಹಾಕೊಂಡಿರ್ತಾರೆ. ಈ ಸಿನಿಮಾದ ಪ್ಲಾಟ್ ಬಗ್ಗೆ ಹೇಳೋದಾದರೆ, ಟ್ರೈಲರಲ್ಲಿ ನೋಡಿದಾಗೆ ನಮ್ಗೆ ಅನ್ಸೋದು ಇಷ್ಟೇ, ಮಕ್ಕಳು ಕಿಡ್ನಾಪ್ ಆಗ್ತಾ ಇರ್ತಾರೆ. ಆದರೆ ಸ್ವಲ್ಪ ದಿನದ ನಂತರ ಅವ್ರು ಹುಡುಕ್ತಾ ಹೋದಾಗ ಅವರ ಬಾಡಿಗಳು ಸಿಗ್ತಾ ಇರುತ್ತೆ ಹೊರತು ಮಕ್ಕಳು ಸಿಗ್ತಾ ಇರಲ್ಲ. ಅದ್ಯಾಕೆ? ಅದನ್ನು ಮಟ್ಟ ಹಾಕೋಕ್ಕೆ ಕೆಲವೊಂದು ಟೀಮ್ಗಳು, ಪೊಲಿಟಿಕ್ಸ್ ಮತ್ತು ಸಸ್ಪೆಂಡ್ ಆಗಿರೋ ಮಾರ್ಕಂಡೇಯ, ಇದ್ರ ಸುತ್ತನೇ ಕತೆ ಸುತ್ತುತ್ತೆ ಅನ್ನೋದು ಪಕ್ಕಾ ಆಗಿದೆ. ಈ ಸಲ ಕೂಡ ಮಾರ್ಕಲ್ಲಿ ಸಿಕ್ಕಾಪಟ್ಟೆ ವೈಲೆನ್ಸ್ ಕಾಣಿಸೋದು ಟ್ರೈಲರಲ್ಲಿ ಎದ್ದು ಕಾಣಿಸುತ್ತೆ. ಕಿಚ್ಚ ಸುದೀಪ್ ಅವರ ಸ್ವ್ಯಾಗ್, ಮ್ಯಾನರಿಸಮ್ ಈ ಟ್ರೈಲರಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಪಕ್ಕಾ ಮಾಸ್ ಸಿನಿಮಾ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಸಾಂಗ್ ಕೂಡ ಇದೆ, ಸಿಚುವೇಶನಲ್ ಸಾಂಗ್ಸ್ ಇರ್ಬೋದು ಅನ್ಕೋತೀನಿ. ಟ್ರೈಲರ್ ನೋಡಿದಾಗ ಒಂದಂತೂ ಕನ್ಫರ್ಮ್ ಆಗಿದೆ, ಈ ಸಿನಿಮಾದಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಕೂಡ ಕಾಂಪ್ರಮೈಸ್ ಆಗಿಲ್ಲ. ಅಜನೀಶ್ ಅವರ ಮ್ಯೂಸಿಕ್ ಕೂಡ ಅಷ್ಟೇ ಚೆನ್ನಾಗಿದೆ ಮತ್ತು ಮೇಕಿಂಗ್ ಕೂಡ ಸಖತ್ತಾಗಿ ಮೂಡಿಬಂದಿದೆ. ಜಾಸ್ತಿ ನೈಟ್ ಸೀನ್ ಇರೋದು ಪಕ್ಕಾ ಅನಿಸುತ್ತೆ, ಯಾಕಂದರೆ ಟ್ರೈಲರ್ ತುಂಬ ನೈಟ್ ಸೀನ್ಗಳೇ ಜಾಸ್ತಿ ತುಂಬಿದ್ವು. ಕತ್ತಲು ಬೆಳಕಿನ ಆಟದಲ್ಲಿ ಸುದೀಪ್ ಅವರು ಗೆಲ್ತಾರಾ ಸೋಲ್ತಾರಾ ಅನ್ನೋದು ಡಿಸೆಂಬರ್ 25ಕ್ಕೆ ಗೊತ್ತಾಗಲಿದೆ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.